ಮತಾಂತರ ಚರ್ಚೆ, BJP ಬೂಟಾಟಿಕೆ, ತೀವ್ರ ವಿವಾದ, ಗವರ್ನರ್ಗೆ ಕಂಪ್ಲೇಂಟ್, ಸರ್ಕಾರದ ಮೇಲೆ ಗೂಬೆ ಕೂರಿಸೋ ಪ್ಲಾನ್. ಜಾತಿ ಗಣತಿ ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಆರಂಭವಾಗಲಿದೆ. ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ಮಾಡಲು ಸಕಲ ಸಿದ್ಧತೆ ನಡೆಸಿದೆ. ಈ ಮಧ್ಯೆ ಜಾತಿ ಪಟ್ಟಿಯಲ್ಲಿ ಮತಾಂತರಿತ ಕ್ರಿಶ್ಚಿಯನ್ ಧರ್ಮದೊಂದಿಗೆ ಮೂಲ ಜಾತಿಯನ್ನ ಪ್ರತ್ಯೇಕವಾಗಿ ತೋರಿಸಿರೋದು ಇದೀಗ ವಿವಾದಕ್ಕೆ ಕಾರಣವಾಗಿದೆ. ಅಷ್ಟಕ್ಕೂ ಏನಿದು ಜಾತಿ ಪಟ್ಟಿಯಲ್ಲಿನ ಮತಾಂತರ ಜಾತಿ ಕಾಲಂ ವಿವಾದ? ಈ ಬಗ್ಗೆ BJP ನಾಯಕರು ಗವರ್ನರ್ಗೆ ಕಂಪ್ಲೇಂಟ್ ಕೊಡೋದಕ್ಕೆ ಮುಂದಾಗಿರೋದೇಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹಿಂದೂ ಸಮುದಾಯದ ಕೆಲವು ಉಪಪಂಗಡಗಳನ್ನ ಕ್ರಿಶ್ಚಿಯನ್ ಸಮುದಾಯದ ಜೊತೆ ಸೇರ್ಪಡೆ ಮಾಡಲು ಅನುಮತಿ ನೀಡಲಾಗಿದೆ. ಹೀಗಾಗಿ ರಾಜ್ಯ ಸರ್ಕಾರಕ್ಕೆ ಸೂಕ್ತ ನಿರ್ದೇಶನ ನೀಡಬೇಕು ಅಂತೇಳಿ ಪ್ರತಿಪಕ್ಷ BJP ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಅವರಿಗೆ ದೂರು ನೀಡಲಿದೆ. ಮೈಸೂರು ಕೊಡಗು ಸಂಸದ ಯದುವೀರ್ ಒಡೆಯರ್ ಹಾಗೂ ಶಾಸಕ ಸುನಿಲ್ ಕುಮಾರ್ ನೇತೃತ್ವದ ನಿಯೋಗ ರಾಜ್ಯಪಾಲರನ್ನ ಭೇಟಿಯಾಗಿ ಸರ್ಕಾರಕ್ಕೆ ಸರಿಯಾದ ನಿರ್ದೇಶನ ನೀಡಬೇಕು ಅಂತ ಮನವಿ ಮಾಡಲಿದ್ದಾರೆ. ಇದೇ ತಿಂಗಳ ಇಪ್ಪತ್ತೆರಡರಿಂದ ಆರಂಭವಾಗಲಿರುವ ಜಾತಿ ಜನಗಣತಿ ವೇಳೆ ಹಿಂದೂ ಸಮುದಾಯದ ಸುಮಾರು ನಲವತ್ತೇಳು ಉಪಜಾತಿಗಳನ್ನ ಕ್ರಿಶ್ಚಿಯನ್ ಸಮುದಾಯದ ಜೊತೆ ಸೇರಿಸಲು ಅವಕಾಶ ನೀಡಿರುವುದು ಭಾರಿ ವಿವಾದಕ್ಕೆ ಕಾರಣವಾಗಿದೆ. ಪ್ರತಿಪಕ್ಷ BJP ಇದಕ್ಕೆ ವಿರೋಧ ವ್ಯಕ್ತಪಡಿಸಿ ಇದು ಹಿಂದೂ ಧರ್ಮವನ್ನ ಕ್ರಿಶ್ಚಿಯನ್ ಸಮುದಾಯಕ್ಕೆ ಮತಾಂತರ ಮಾಡುವ ಹುನ್ನಾರ ಅಂತ ಆರೋಪಿಸಿದೆ. ಹೀಗಾಗಿ ರಾಜ್ಯಪಾಲರು ತಕ್ಷಣವೇ ಮಧ್ಯಪ್ರವೇಶ ಮಾಡಿ ಸರ್ಕಾರಕ್ಕೆ ಸೂಕ್ತ ನಿರ್ದೇಶನ ನೀಡಬೇಕು ಅಂತ ದೂರಿನಲ್ಲಿ ಮನವಿ ಮಾಡಿಕೊಳ್ಳಲಾಗುತ್ತೆ. ಒಟ್ಟು ನಲವತ್ತೇಳು ಉಪಜಾತಿಗಳನ್ನ ಕ್ರಿಶ್ಚಿಯನ್ ಸಮುದಾಯದ ಜೊತೆ ಸೇರ್ಪಡೆಗೆ ಅವಕಾಶ ಕಲ್ಪಿಸಿರುವುದು ಪ್ರತಿಪಕ್ಷ BJPಯ ಕಣ್ಣು ಕೆಂಪಗಾಗುವಂತೆ ಮಾಡಿದೆ. ಹೌದು ವೀಕ್ಷಕರೇ, ಜಾತಿಗಳ ಪಟ್ಟಿಯಲ್ಲಿ ಮತಾಂತರಿತ ಕ್ರಿಶ್ಚಿಯನ್ ಧರ್ಮದೊಂದಿಗೆ ಮೂಲ ಜಾತಿಯನ್ನ ಪ್ರತ್ಯೇಕವಾಗಿ ತೋರಿಸಲಾಗಿದೆ. ಇದು ಇದೀಗ ರಾಜಕೀಯ ಗುದ್ದಾಟಕ್ಕೆ ಕಾರಣವಾಗಿದೆ. ಹಿಂದೂ ಧರ್ಮದ ಜಾತಿಗಳಿಂದ ಕ್ರೈಸ್ತ ಮತಕ್ಕೆ ಮತಾಂತರವಾಗಿರುವವರು ಅವರ ಮೂಲ ಜಾತಿ ಹೆಸರನ್ನ ಸೇರಿಸುವುದನ್ನ ಕೈಬಿಡಬೇಕು ಅಂತೇಳಿ BJP ಆಗ್ರಹಿಸಿದೆ. ಹಿಂದೂ ಧರ್ಮದ ಜಾತಿಗಳಿಂದ ಕ್ರೈಸ್ತ ಮತಕ್ಕೆ ಮತಾಂತರವಾಗಿರುವವರು ಅವರ ಮೂಲ ಜಾತಿ ಹೆಸರನ್ನು ನಮೂದು ಮಾಡುವ ಮೂಲಕ ಇತರೆ ಹಿಂದುಳಿದ ಜಾತಿಗಳ ಒಳ ಮೀಸಲಾತಿಯಲ್ಲಿ ದೊಡ್ಡ ತೊಂದರೆ ಸೃಷ್ಟಿ ಮಾಡುತ್ತದೆ ಅಂತೇಳಿ BJP ಆರೋಪಿಸಿದೆ. ಆದ್ರೆ ಇದಕ್ಕೆ ಸ್ಪಷ್ಟನೆ ಕೊಟ್ಟಿರೋ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಮಧುಸೂದನ್ ನಾಯಕ್ ಅವರು ಇದನ್ನು ನಿರಾಕರಿಸಿದ್ದಾರೆ. ನಾವು ಪ್ರತ್ಯೇಕ ಜಾತಿ ಧರ್ಮವನ್ನ ಸೃಷ್ಟಿ ಮಾಡಿಲ್ಲ. ಜನ ತಾವು ಇಂಥ ಜಾತಿ ಧರ್ಮ ಅಂತ ಹೇಳಿರುವುದರ ಮೇಲೆ ಆ ದತ್ತಾಂಶವನ್ನ ಪರಿಶೀಲಿಸಿ ಅದನ್ನ ಎಲ್ಲಿಗೆ ಸೇರಿಸಬೇಕು, ಪ್ರತ್ಯೇಕಿಸಬೇಕು ಎಂದು ತಜ್ಞರ ಸಲಹೆ ಮೇರೆಗೆ ನಾವು ತೀರ್ಮಾನ ಕೈಗೊಳ್ಳುತ್ತೇವೆ ಅಂತ ಸ್ಪಷ್ಟಪಡಿಸಿದ್ದಾರೆ. ಅಷ್ಟೇ ಅಲ್ಲ, ಕಾಂತರಾಜು ನಡೆಸಿದ ಸಮೀಕ್ಷೆ ವೇಳೆ ಇದೇ ಸಮಸ್ಯೆ ಉದ್ಭವವಾಗಿದೆ. ಜಯಪ್ರಕಾಶ್ ಅವರು ವರದಿ ನೀಡುವಾಗ ಕ್ರಿಶ್ಚಿಯನರನ್ನ ಪ್ರತ್ಯೇಕಿಸಿ ಮೌಲ್ಯಮಾಪನ ಮಾಡಲಾಗಿತ್ತು. ಅದೇ ರೀತಿ ಬೇರೆ ಬೇರೆ ಧರ್ಮಗಳನ್ನ ಪ್ರತ್ಯೇಕಿಸಿ ಮೌಲ್ಯಮಾಪನ ಮಾಡಲಾಗಿತ್ತು. ಎಲ್ಲ ಮಾರ್ಗಸೂಚಿಯನ್ನಿಟ್ಕೊಂಡು ನಾವು ವಿಚಾರ ಮಾಡುತ್ತೇವೆ. ನಾವು ಸರ್ವೆ ಮಾಡುವಾಗ ಎಲ್ಲರಿಗೂ ಅವಕಾಶ ನೀಡಬೇಕು. ಈಗಲೇ ಅದನ್ನ ತೆಗೆದು ಹಾಕಿದ್ರೆ ಅಥವಾ ಸೇರಿಸಿದ್ರೆ ಗೊಂದಲ ಉಂಟಾಗುತ್ತೆ ಎಂಬ ಕಾರಣಕ್ಕೆ ಅದನ್ನ ಈಗ ತೆಗೆದು ಹಾಕುತ್ತಿಲ್ಲ. ಸಮೀಕ್ಷೆ ವೇಳೆ ಜನ ಹೇಳುವ ಜಾತಿ ಜಾತಿ ಪಟ್ಟಿಯಲ್ಲಿ ಇಲ್ಲದಿದ್ರೆ ನಮಗೆ ಸಮಸ್ಯೆ ಆಗುತ್ತೆ. ಈಗಿರುವ ಜಾತಿ ಪಟ್ಟಿಯಿಂದ ಯಾವುದೇ ಜಾತಿಯನ್ನ ತೆಗೆದುಹಾಕುವ ಪ್ರಮೇಯ ಇಲ್ಲ. ಸಮೀಕ್ಷೆ ಮುಗಿದ ಮೇಲೆ ತಜ್ಞರು ಅದನ್ನ ಪರಾಮರ್ಶಿಸಲಿದ್ದಾರೆ ಅಂತ ಸ್ಪಷ್ಟಪಡಿಸಿದ್ದಾರೆ.
ಹಾಗಾದ್ರೆ ಈ ವಿಷಯದಲ್ಲಿ BJP ಬೊಂಬಡ ಬಾರಿಸುತ್ತಿರೋದಕ್ಕೆ? ಮತಾಂತರಕ್ಕೆ ಸಂಬಂಧಪಟ್ಟಂತೆ BJP ಸಂಘ ಪರಿವಾರದವರ ವಾದ ಹೊಸದೇನೂ ಅಲ್ಲ. ಕ್ರಿಶ್ಚಿಯನ್ ಧರ್ಮದಿಂದ ಇನ್ನೊಂದು ಧರ್ಮಕ್ಕೆ ಹೋದವರಿಗಾಗಿ ಕಾಲಂ ಇಲ್ಲ ಎನ್ನುವುದು ಸ್ವಲ್ಪ ಯೋಚಿಸಬೇಕಾದ ಪ್ರಶ್ನೆಯಾದರೂ, ಕ್ರಿಶ್ಚಿಯನ್ ಆಗಿದ್ದವರು ಹಿಂದೂ ಧರ್ಮಕ್ಕೆ ಮರಳಿದ್ರೆ ಯಾವ ಜಾತಿಗೆ ಸೇರಿಸಲ್ಪಟ್ಟಿದ್ದಾರೆಂದು ಕೇಳಬೇಕಾಗುತ್ತೆ. ಯಾಕಂದ್ರೆ ಯಾವುದನ್ನ ಹಿಂದೂ ಧರ್ಮ ಅಂತ ಕರೆದುಕೊಂಡಿದ್ದೇವೆಯೋ ಅದು ಜಾತಿಗಳೇ ಪ್ರಧಾನವಾಗಿರುವ ಸಮಾಜ. ಇನ್ನ ಭಾರತದಲ್ಲಿ ಜಾತಿ ವ್ಯವಸ್ಥೆಯ ದುರಂತವೆಂದ್ರೆ ಹೊರಗಿನಿಂದ ಇಲ್ಲಿಗೆ ಬಂದ ಧರ್ಮಗಳಲ್ಲಿಯೂ ಜಾತಿಗಳು ರೂಪುಗೊಂಡಿವೆ. ಈ ನಿಟ್ಟಿನಲ್ಲಿ ಸಾಮಾಜಿಕ ಅಸಮಾನತೆಯನ್ನ ತನ್ನೊಳಗೆ ಸೇರಿಸಿಕೊಂಡು ಇಸ್ಲಾಂ ಮತ್ತು ಕ್ರಿಶ್ಚಿಯನ್ ಧರ್ಮಗಳು ಭಾರತೀಯಗೊಂಡವು ಅಂತೇಳಿ ವಿಷಾದದಿಂದಲೇ ಹೇಳಬೇಕಾಗುತ್ತೆ. ಆದ್ರೆ ಹಿಂದೂ ಧರ್ಮದಲ್ಲಿ ಕಾಣುವಷ್ಟು ಅಸ್ಪೃಶ್ಯತೆ ಆಚರಣೆ, ಶ್ರೇಣೀಕೃತ ವ್ಯವಸ್ಥೆ ಆ ಧರ್ಮಗಳಲ್ಲಿ ಇಲ್ಲ ಅನ್ನೋದು ಗಮನಾರ್ಹ ಸಂಗತಿ. ಇನ್ನ ಅದ್ಯಾವಾಗ ಅಸ್ಪೃಶ್ಯತೆಯ ನೋವು ಹೆಚ್ಚಾಗುತ್ತೋ ಆಗ ಶೋಷಿತ ಸಮುದಾಯಗಳು ಬಿಡುಗಡೆಯನ್ನ ಬಯಸಿ ತಮ್ಮನ್ನ ಮನುಷ್ಯರಂತೆ ಕಾಣಬಯಸುವವರ ಧರ್ಮವನ್ನ ಅನುಸರಿಸಿದ್ರೆ ಆಶ್ಚರ್ಯ ಪಡಬೇಕಾಗಿಲ್ಲ. ಸುಮಾರು ಇನ್ನೂರು ವರ್ಷಗಳ ದಲಿತ್ ಕ್ರಿಶ್ಚಿಯನ್ ಪರಂಪರೆಯನ್ನ ನೋಡಿದ್ರೆ ನಮಗೆ ಅದು ಇನ್ನಷ್ಟು ಸ್ಪಷ್ಟವಾಗುತ್ತೆ. ದನದ ಮಾಂಸ ಸೇವನೆಯಲ್ಲಿನ ಸಾಮ್ಯತೆ ಹಾಗೂ ಮನುಷ್ಯರಂತೆ ಸಮಾನರಾಗಿ ಕಂಡ ರೀತಿಯಿಂದಾಗಿ ಬ್ರಿಟಿಷರ ಧರ್ಮವನ್ನು ಅನುಸರಣೆ ಮಾಡಿದವರು ದಲಿತ ಕ್ರಿಶ್ಚಿಯನ್ ಎಂದೇ ಗುರುತಿಸಲ್ಪಟ್ಟರು. ಹಿಂದೂ ಕ್ರಿಶ್ಚಿಯನ್ ಧರ್ಮಗಳ ಸಾಂಸ್ಕೃತಿಕ ಮಿಶ್ರಣ ದಲಿತ್ ಕ್ರಿಶ್ಚಿಯನರಲ್ಲಿ ಕಾಣುತ್ತೆ. ಧರ್ಮವು ಇಲ್ಲಿ ಸೆಲೆಬ್ರೇಟ್ ಸಂಗತಿಯಾಗಿ ಕಂಡರೂ ಆಗೊಮ್ಮೆ ಹೀಗೊಮ್ಮೆ ದಲಿತ್ ಕ್ರಿಶ್ಚಿಯನರ ಮೇಲೆ ಇತರೆ ಜಾತಿಗಳ ಕ್ರಿಶ್ಚಿಯನರು ದಬ್ಬಾಳಿಕೆ ಮಾಡಿದ ಉದಾಹರಣೆಗಳಿವೆ. ಮಾದಿಗ ಕ್ರಿಶ್ಚಿಯನ್, ಹೊಲೆಯ ಕ್ರಿಶ್ಚಿಯನ್, ಒಕ್ಕಲಿಗ ಕ್ರಿಶ್ಚಿಯನ್, ಲಿಂಗಾಯತ ಕ್ರಿಶ್ಚಿಯನ್, ಹೀಗೆ ಜಾತಿಯು ಮತಾಂತರದೊಂದಿಗೆ ಹೋಗಿದೆ ಅನ್ನೋದು ನಿಜಕ್ಕೂ ವಿಶೇಷ. ಇನ್ನ ಭಾರತ ಜಾತ್ಯತೀತ ದೇಶ, ವಿವಿಧತೆಯಲ್ಲಿ ಏಕತೆಯನ್ನ ಕಂಡ ದೇಶ. ಇಲ್ಲಿನ ಪ್ರಜೆಗಳು ಯಾವುದೇ ಧರ್ಮವನ್ನ ಬೇಕಾದರೂ ಸ್ವೀಕರಿಸುವ ಮೂಲಭೂತ ಹಕ್ಕನ್ನ ಹೊಂದಿದ್ದಾರೆ. ಹಾಗೇನೆ ತಮಗಿಷ್ಟ ಬಂದ ದೇವರನ್ನ ಪೂಜಿಸುವ, ಆರಾಧಿಸುವ ಹಕ್ಕನ್ನು ಪಡೆದುಕೊಂಡಿದ್ದಾರೆ. ಆದ್ರೆ ಇದೇ ವೇಳೆ ಅನ್ಯ ಧರ್ಮೀಯರ ಭಾವನೆಗಳಿಗೆ ಘಾಸಿಗೊಳಿಸುವಂತಿಲ್ಲ. ಪರಿಸ್ಥಿತಿ ಹೀಗಿರುವಾಗ ಯಾವುದೇ ಧರ್ಮವನ್ನ ಆರಾಧಿಸುವ ಧಾರ್ಮಿಕ ಹಕ್ಕನ್ನ ಮೊಕ್ಕಟು ಮಾಡುವಂತೆ ಕಾನೂನು ರೂಪಿಸುವುದೇ ಸಂವಿಧಾನ ಬಾಹಿರ. ಅಂತಹ ಕಾಯ್ದೆಗಳು ಈಗಾಗಲೇ ಅಸ್ತಿತ್ವದಲ್ಲಿದ್ದರೆ ಸರ್ಕಾರ ಅಂತವುಗಳನ್ನು ವಾಪಸ್ ಪಡೆಯುವುದೇ ಸರಿಯಾದ ನಡೆಯಾಗುತ್ತೆ. ಇನ್ನ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರವಾದ ಹಿಂದೂಗಳು ಸಮಾನತೆಯನ್ನ ಗಳಿಸಿಕೊಂಡ್ರೆ ಅಂತ ಪ್ರಶ್ನಿಸುವ ಹಿಂದೂ ಧರ್ಮದ ರಕ್ಷಕರು ಇಲ್ಲಿನ ಶ್ರೇಣೀಕೃತ ಜಾತಿ ವ್ಯವಸ್ಥೆಯನ್ನ ಹೋಗಲಾಡಿಸಲು ಏನು ಮಾಡಿದ್ದಾರೆ ಅಂತ ಮೊದಲು ಕೇಳಬೇಕು. ಜಾತಿಯ ಸಾಮಾಜಿಕ, ಶೈಕ್ಷಣಿಕ ಸ್ಥಿತಿಗಳನ್ನ ತಿಳಿದು ಹಿಂದುಳಿದವರ ಅಭಿವೃದ್ಧಿಗೆ ಕಾರ್ಯಕ್ರಮಗಳನ್ನು ರೂಪಿಸುವುದು ಸರ್ಕಾರದ ಜವಾಬ್ದಾರಿ. ಅದಕ್ಕಾಗಿ ಜಾತಿ ಸಮೀಕ್ಷೆ ಅತ್ಯಗತ್ಯ. ಆದ್ರೆ ಜಾತಿಗಳ ವಾಸ್ತವ ಸ್ಥಿತಿಗಳು ತಿಳಿದು ಬಿಡುತ್ತವೆ ಎಂಬ ಭಯದಲ್ಲಿ ಮೊದಲಿನಿಂದಲೂ ಜಾತಿ ಸಮೀಕ್ಷೆಯನ್ನ ವಿರೋಧಿಸುತ್ತಾ ಬಂದಿರುವವರು ಮತಾಂತರದ ವಿರುದ್ಧ ಧ್ವನಿ ಎತ್ತುವುದು ಬೂಟಾಟಿಕೆಯ ಪರಮಾವಧಿ. ಹಿಂದೂ ಧರ್ಮ ರಕ್ಷಣೆಯ ಬಗ್ಗೆ ಪುಂಖಾನುಪುಂಖವಾಗಿ ಮಾತನಾಡುವವರ ಸೈದ್ಧಾಂತಿಕ ಹಿನ್ನೆಲೆಯು ಅವರ ಬಣ್ಣವನ್ನ ಬಟಾ ಬಯಲುಗೊಳಿಸುತ್ತೆ. ಭಾರತದ ಸಂವಿಧಾನದಲ್ಲಿ ಮನುಸ್ಮೃತಿಯನ್ನ ಒಳಗೊಳ್ಳಲಾಗಿಲ್ಲ. ಈ ಸಂವಿಧಾನದಲ್ಲಿ ಭಾರತೀಯತೆಯೇ ಇಲ್ಲ ಎಂದು ಪ್ರತಿಪಾದಿಸಿದ ಆರ್ ಎಸ್ ಎಸ್ ಗರಡಿಯಲ್ಲಿ ಬೆಳೆದವರು ಬಯಸುತ್ತಿರುವುದು ಯಥಾಸ್ಥಿತಿ ಜಾತಿ ವ್ಯವಸ್ಥೆಯನ್ನೇ ಹೊರತು ಬೇರೆ ಏನನ್ನೂ ಅಲ್ಲ. ಮತಾಂತರದ ವಿರುದ್ಧ ಧ್ವನಿ ಎತ್ತುವ ಮಠಾಧೀಶರು, ಸಂಘ ಪರಿವಾರದ ನಾಯಕರು, ರಾಜಕೀಯ ಮುಖಂಡರು ಜಾತಿ ದೌರ್ಜನ್ಯಕ್ಕೊಳಗಾದಾಗ, ದಲಿತರ ಹತ್ಯೆಗಳಾದಾಗ ತುಟಿ ಬಿಚ್ಚೋದಿಲ್ಲ. ಮರ್ಯಾದೆಗೇಡು ಹತ್ಯೆ ಖಂಡಿಸಿದ್ದು ಇಲ್ಲ.
ಹಾಗಾದ್ರೆ ಇವರು ಬಯಸುತ್ತಿರೋದು ಯಾವ ಸಮಾಜವನ್ನ ಅನ್ನೋ ಪ್ರಶ್ನೆ ಕಾಡಲ್ವಾ? ಇನ್ನ ಹಿಂದೂ ವಿರೋಧಿ ಅಂದ್ರೆ ಏನು, ಹಿಂದೂ ಧರ್ಮ ಪಾಲನೆ ಅಂದ್ರೆ ಏನು ಅನ್ನೋ ಪ್ರಶ್ನೆಗಳನ್ನು ಕೇಳಬೇಕಾಗುತ್ತೆ. ಹಿಂದೂ ಧರ್ಮ ಅನ್ನೋದು ಜಾತಿಗಳ ಗುಚ್ಛ. ಇಲ್ಲಿ ಶ್ರೇಣೀಕೃತ ಅಸಮಾನ ವ್ಯವಸ್ಥೆ ಇದೆ. ತಾರತಮ್ಯದಿಂದ ಕೂಡಿದ ಹಿಂದೂ ಸಾಮಾಜಿಕ ವ್ಯವಸ್ಥೆಯನ್ನ ಟೀಕಿಸಿದ ಕೂಡಲೇ ಹಿಂದೂ ವಿರೋಧಿ ಅಂತ ಬಿಂಬಿಸುವುದಾದ್ರೆ ಖಂಡಿತ ಅದು ನಿಜ. ಹಿಂದೂ ಧರ್ಮದಲ್ಲಿನ ಅಸಮಾನತೆಯನ್ನ ಪ್ರಶ್ನಿಸುವುದು ಹಿಂದೂ ವಿರೋಧಿ ಅಂತ ಬಿಂಬಿತವಾಗುತ್ತಿದೆ ಅಂತ ಭಾವಿಸಲಾಗುತ್ತೆ. ಶ್ರೇಣೀಕರಣವನ್ನ ಪಾಲಿಸೋದೇ ಧರ್ಮ ಅನ್ನೋದಾದ್ರೆ ಅದು ನಿಜಕ್ಕೂ ಅಧರ್ಮವಾಗುತ್ತೆ. ನಿಮ್ಗೆ ಗೊತ್ತಿರಲಿ, ನಾನು ಹಿಂದುವಾಗಿ ಹುಟ್ಟಿದ್ದೇನೆ, ಹಿಂದುವಾಗಿ ಸಾಯಲಾರೆ ಎಂದಿದ್ದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊನೆಗೂ ಬೌದ್ಧ ಧರ್ಮವನ್ನ ಸ್ವೀಕರಿಸಿ ಬಿಡುಗಡೆಯ ಹೊಸ ದಾರಿಯನ್ನು ತೆರೆದ್ರು. ಚತುರ್ವರ್ಣಕ್ಕಿಂತ ಅವಮಾನಕರ ನೀತಿ ಭ್ರಷ್ಟ ಸಾಮಾಜಿಕ ವ್ಯವಸ್ಥೆ ಮತ್ತೊಂದಿಲ್ಲ. ಜನರನ್ನ ಪರಸ್ಪರ ನೆರವಿಗೆ ಧಾವಿಸದಂತೆ ನಿಶ್ಚೇಷ್ಟಗೊಳಿಸುತ್ತೆ, ಲಕ್ವ ಬಡಿಸುತ್ತೆ, ಊನಗೊಳಿಸುತ್ತೆ ಅಂತಾನೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಎಚ್ಚರಿಸಿ ಹೋಗಿದ್ದಾರೆ. ಮತಾಂತರ ನಿಷೇಧಿಸುವ ಸಂಘ ಪರಿವಾರದ ಹುನ್ನಾರ ಕೇವಲ ಕ್ರಿಶ್ಚಿಯನ್, ಇಸ್ಲಾಂ ಧರ್ಮವನ್ನ ಗುರಿಯಾಗಿಸಿಕೊಂಡಿಲ್ಲ. ಬೌದ್ಧ ಧರ್ಮಕ್ಕೆ ಮರಳುವ ದೊಡ್ಡ ಸಂಖ್ಯೆಯ ಜನರನ್ನ ತಡೆದು ನಿಲ್ಲಿಸುವುದೇ ಅವರ ನಿಜವಾದ ಅಜೆಂಡಾ. ಆದ್ರೆ ಬುದ್ಧ ಮತ್ತು ಬಾಬಾ ಸಾಹೇಬರ ಹೆಸರುಗಳನ್ನ ರಾಜಕೀಯವಾಗಿ ಎದುರಿಸಲಾಗದ ಸಂಘ ಪರಿವಾರವು ಕ್ರಿಶ್ಚಿಯನ್, ಇಸ್ಲಾಂ ಧರ್ಮದ ಹೆಗಲ ಮೇಲೆ ಬಂದೂಕಿಟ್ಟು ಬುದ್ಧನ ಅನುಯಾಯಿಗಳ ಕಡೆಗೆ ಗುಂಡು ಹಾರಿಸುವ ಕೆಲಸ ಮಾಡುತ್ತಲೇ ಇರುತ್ತೆ. ಯಾರು ಯಾವುದೇ ಧರ್ಮವನ್ನು ಅನುಸರಿಸಿದ್ರೂ ಜಾತಿ ಅನ್ನೋದು ವಾಸ್ತವ. ಆದ್ರೆ ಆಧ್ಯಾತ್ಮಿಕ ಬಿಡುಗಡೆಗೆ ಧರ್ಮದ ಬದಲಾವಣೆಯು ಅಗತ್ಯವೆನಿಸಿದ್ರೆ ಅದನ್ನ ತಡೆಯುವ, ಟೀಕಿಸುವ ಹಕ್ಕು ಯಾರಿಗೂ ಇರಬಾರ್ದು. ಪರಿಸ್ಥಿತಿ ಹೀಗಿರುವಾಗಲೇ ಮತಾಂತರ ಚರ್ಚೆ ಬಗ್ಗೆ ರಿಯಾಕ್ಟ್ ಮಾಡಿದ್ದ cm siddaramaiah, ಹಿಂದೂ ಸಮಾಜದಲ್ಲಿ ಸಮಾನತೆ ಇದ್ದಿದ್ರೆ ಜನ ಯಾಕೆ ಮತಾಂತರ ಆಗ್ತಿದ್ರು ಅಂತೇಳಿ ಬಿಜೆಪಿಗರಿಗೆ ಪ್ರಶ್ನೆ ಮಾಡಿದ್ರು. ಆದ್ರೆ ಇದರಲ್ಲೂ ಕೊಂಕು ಹುಡುಕಿದ್ದ bjp ನಾಯಕರು ಆಕ್ರೋಶ ಹೊರಹಾಕಿದ್ದಾರೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಬಿ ವೈ ವಿಜಯೇಂದ್ರ, ಹಿಂದೂ ಧರ್ಮವನ್ನ ಅವಹೇಳನ ಮಾಡೋದು, ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ವಿರುದ್ಧ ಅಪಪ್ರಚಾರ ನಡೆಸುವಂತೆ ಕುಮ್ಮಕ್ಕು ನೀಡುತ್ತಿದ್ದ congress ಸರ್ಕಾರ ಈಗ ಮತ್ತೊಂದು ಹೆಜ್ಜೆ ಮುಂದೆ ಹೋಗಿದೆ. ಹಿಂದೂ ಧರ್ಮೀಯರನ್ನ ಮತಾಂತರಗೊಳ್ಳುವಂತೆ ಪ್ರಚೋದಿಸುತ್ತಿದೆ. ನಿನ್ನೆ ಮುಖ್ಯಮಂತ್ರಿಗಳು ಹೇಳಿರುವ ಹೇಳಿಕೆ ಇದಕ್ಕೆ ಪುಷ್ಟಿ ನೀಡುತ್ತಿದೆ ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿಗಳ ಉತ್ತರ ಹಿಂದೂ ಧರ್ಮದ ಬಗೆಗೆ ಅವರಿಗಿರುವ ತಾತ್ಸಾರ ಹಾಗೂ ಅಸಹನೆಯನ್ನ ಪ್ರತಿಬಿಂಬಿಸುತ್ತಿದೆಯಲ್ಲದೆ ತಾವೊಬ್ಬ ಹಿಂದೂ ವಿರೋಧಿ ಅನ್ನೋದನ್ನ ಬಿಂಬಿಸಿಕೊಂಡಿದ್ದಾರೆ. ಮುಖ್ಯಮಂತ್ರಿ siddaramaiah ನವರು ಆಡಿರುವ ಈ ಮಾತುಗಳು ಮತಾಂತರಕ್ಕೆ ಪರೋಕ್ಷ ಪ್ರಚೋದನೆ ನೀಡಿದಂತಿದೆ ಅಂತೇಳಿ ಬಿ ವೈ ವಿಜಯೇಂದ್ರ ಹೇಳಿದ್ದಾರೆ. ಇತ್ತ ವಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ರಿಯಾಕ್ಟ್ ಮಾಡಿದ್ದು, ಸಮಾನತೆಯ ವಿಚಾರದಲ್ಲಿ ಹಿಂದೂ ಧರ್ಮವನ್ನ ಗುರಿಯಾಗಿಸಿ ಮಾತನಾಡುತ್ತಿರಲ್ಲ ಸಿಎಂ siddaramaiah ನವರೇ, ಸಮಾನತೆಯ ಬಗ್ಗೆ ಮುಸ್ಲಿಮರನ್ನ ಪ್ರಶ್ನಿಸುವ ಧೈರ್ಯ ಇದೆಯಾ ಅಂತ ಪ್ರಶ್ನಿಸಿದ್ದಾರೆ. ಇಸ್ಲಾಂ ಧರ್ಮದಲ್ಲಿ ಸಮಾನತೆ ಇದ್ದಿದ್ರೆ, ಇಸ್ಲಾಂ ಶಾಂತಿಪ್ರಿಯ ಮತವಾಗಿದ್ರೆ, ಮುಸ್ಲಿಮರಲ್ಲಿ ಭ್ರಾತೃತ್ವದ ಭಾವನೆ ಇದ್ದಿದ್ರೆ ಪಹಲ್ಗಾಮ್ನಲ್ಲಿ ಉಗ್ರವಾದಿಗಳು ಪ್ರವಾಸಿಗರ ಹೆಸರು ಕೇಳಿ ಹೆಣ್ಣು ಮಕ್ಕಳ ಹಣೆಯಲ್ಲಿ ಕುಂಕುಮ ನೋಡಿ ಕಲ್ಮಾ ಪಠಣೆ ಮಾಡಲು ಹೇಳಿ ಹಿಂದೂಗಳನ್ನ ಮಾತ್ರ ಯಾಕೆ ಕೊಲ್ಲುತ್ತಿದ್ರು? ಈ ಪ್ರಶ್ನೆಯನ್ನ ಅವರಿಗೆ ಕೇಳುವ ಧೈರ್ಯ ಇದೆಯೇ siddaramaiah ನವರೇ? ಇಸ್ಲಾಂ ಮತದಲ್ಲಿ ಸಮಾನತೆ ಇದ್ದಿದ್ರೆ ಮಹಿಳೆಯರಿಗೆ ಯಾಕೆ ಮಸೀದಿಗೆ ಪ್ರವೇಶವಿಲ್ಲ ಅಂತ ಕೇಳುವ ಧೈರ್ಯ ಇದೆಯೇ siddaramaiah ನವರೇ ಅಂತೇಳಿ ಆರ್ ಅಶೋಕ್ ಪ್ರಶ್ನೆ ಮಾಡಿದ್ದಾರೆ. ಇದೆಲ್ಲವನ್ನು ನೋಡಿದ್ರೆ bjp ನಾಯಕರಿಗೆ ಬೇಕಾಗಿರುವುದು ಮುಸ್ಲಿಮರನ್ನ ತೆಗಳಿ ಬಹುಸಂಖ್ಯಾತ ಹಿಂದೂಗಳ ಓಟುಗಳನ್ನ ಗಿಟ್ಟಿಸಿಕೊಳ್ಳಬೇಕು ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಎದ್ದು ಕಾಣ್ತಿದೆ. ಕ್ರಿಶ್ಚಿಯನ್ ಧರ್ಮಕ್ಕೆ ಜನ ಸೇರಲು ಬಯಸುತ್ತಿದ್ರು bjp ನಾಯಕರು ಇಸ್ಲಾಂ ಧರ್ಮದಲ್ಲಿ ಸಮಾನತೆ ಇದೆಯಾ ಅಂತ ಪ್ರಶ್ನಿಸುತ್ತಿರೋದು ನಿಜಕ್ಕೂ ವಿಪರ್ಯಾಸ.
ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.